ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಪೆಪೆ ಸಿನಿಮಾದ ಟ್ರೈಲರ್ನ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ಬನ್ನಿ, ಪೆಪೆ ಸಿನಿಮಾದ ಟ್ರೈಲರ್ನ ಈಗ ನೋಡ್ಕೊಬಂದ್ಬಿಡೋಣ. ಆ್ಯಕ್ಚುಲಿ ಇದು ಇವತ್ತು ಏಳು ಗಂಟೆ ಐದು ನಿಮಿಷಕ್ಕೆ ರಿಲೀಸ್ ಆಯಿತು. ಟ್ರೈಲರ್ದು ಲಾಂಚ್ ಇವೆಂಟ್ ನಡೀತಿದೆ. ಅದಕ್ಕಿಂತ ನಾನು ನಡೀತಿರೋ ಟೈಮಲ್ಲೇ ನಾನು ರಿವ್ಯೂ ಮಾಡ್ತಾಯಿದ್ದೀನಿ. ಇದು ಆಗಸ್ಟ್ ಮೂವತ್ತನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಇದನ್ನು ಆ್ಯಕ್ಟ್ ಮಾಡಿರೋದು ಬಂದು ವಿನಯ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಅವರ ಹಿರಿಯ ಪುತ್ರ. ಬನ್ನಿ ನೋಡೋಣ. ಅಡಲ್ಟ್ಸ್ ಏಯ್ಟೀನ್ ಪ್ಲಸ್ ಓನ್ಲಿ ಅಂತ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಇದರಲ್ಲಿ ನೆಕ್ಸ್ಟ್ ಲೆವೆಲ್ ರಕ್ತ ಇದೆ. ಆ್ಯಕ್ಚುಲಿ ನಾನು ಆಲ್ರೆಡಿ ನೋಡಾಯಿತು ಪ್ರೋಮೋ, ರಿವ್ಯೂ ಮಾಡೋಕ್ಕೋಸ್ಕರ ಇನ್ನೊಂದ್ಸತಿ ನೋಡ್ತಾ ಇದ್ದೀನಿ. ಪ್ರೋಮೋ ನೋಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ, let's start the review. ಯಾವುದೋ ಒಂದು ಊರಲ್ಲಿ ನಡೆಯೋ ಕತೆ ಅನ್ಸುತ್ತೆ ಇದು. ಓ ಮಯೂರು ಎಷ್ಟೋ ದಿನ ಆದಮೇಲೆ ಫಿಲಮಲ್ಲಿ ಕಾಣಿಸ್ಕೊತಾ ಇದ್ದಾರೆ. We are ತೊರೆ.
Love, blood and betrayal. Okay. Oh, ಇದು ಮೋಸ್ಟ್ಲಿ ಕ್ಲೈಮ್ಯಾಕ್ಸ್ ಸೀನ್ ಅನಿಸುತ್ತೆ. August thirtieth release. Action ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. Editing Abhishek Shirish Nair film. Okay, ನನಗೆ ಈ entire two minutes forty four seconds ಇದೆ ಪ್ರೋಮೋ, ಟ್ರೈಲರ್ ಅಂತ ಅಂತೀವಿ. ಇದನ್ನು ನೋಡ್ತಿದ್ರೆ ನನಗೆ ಫುಲ್ ಇದರಲ್ಲಿ ಬ್ಲಡ್ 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 ಅಂತ ಇದೆ. ಇಲ್ಲಿ ಒಂದಷ್ಟು ಆಸ್ಪೆಕ್ಟ್ಸ್ ಇದೆ. ಇದು ಎಲ್ಲೋ ಒಂದು ಊರಲ್ಲಿ ನಡೆಯೋ ಕತೆ. ಆ ಊರಲ್ಲಿ ನಡೆಯೋ ಕಥೆಯಲ್ಲಿ ಒಂದು ಯಾವುದೋ ಒಂದು ಎಲಿಮೆಂಟ್ ಇರುತ್ತೆ. ದೈವನೆಲ್ಲ ಮಿಕ್ಸ್ ಮಾಡಿದ್ದಾರೆ ಇಲ್ಲಿ. ಯಾಕೆ ಅಂತಂದರೆ ಅಲ್ಲಿ ದೊಡ್ಡದು ಒಂದು ಹಿಂದಗಡೆ ಐಡಲ್ ಕಾಣಿಸುತ್ತೆ. ಅದಾದಮೇಲೆ ಈ ಎಲ್ಲ ನಡೀತಿರೋದೋಸ್ಕರ ಆ ತೊರೆ ಹಿಂದೆ ಅಂತ, ಆ ತೊರೆಯಲ್ಲಿ ರಕ್ತ ನೀರು ಹರಿದಂಗೆ ಹರಿಯುತ್ತೆ ಅಂತ ಹೇಳ್ತಾನೆ. ಅದಾದಮೇಲೆ ಮೋಸ್ಟ್ ಪ್ರಾಬ್ಲಿ ಫಸ್ಟ್ ಹಾಫಲ್ಲಿ ಒಂದು ಸ್ವಲ್ಪ ಶಾಂತಿ ಅದೆಲ್ಲ ಅಂದರೆ ಸ್ಲೋ ಆಗಿ ನಡ್ಕೊಂಡು ಹೋಗ್ಬೋದು. ಸೆಕೆಂಡ್ ಹಾಫಲ್ಲಿ ಫುಲ್ ರಾ ಕಾಂಟೆಂಟ್ ಇರುತ್ತೆ ಅಂತ ನನ್ನ ಅನಿಸಿಕೆ. ಅವನ ಒಂದು ಯಾವುದೋ ಒಂದು ಡೈಲಾಗ್ ಇದೆ ಇದರಲ್ಲಿ, ಏನು ಹೇಳ್ತಾನೆ, ಎಲ್ಲನೂ ನೀನು ನಾರ್ಮಲಾಗಿ ತೊಗೋಬೇಡ ಪೆಪೆ ಅಂತ ಹೇಳ್ತಾನೆ. ಮೋಸ್ಟ್ ಪ್ರಾಬ್ಲಿ ಇವನು ಸೈಲೆಂಟಾಗಿರ್ತಾನೆ, ಇವನ್ನ ಯಾರೋ ಪ್ರೊವೋಕ್ ಮಾಡಿ ಸಾಯಿಸೋ ರೀತಿ, ಎಲ್ಲರನ್ನೂ ಬಲಿ ತೊಗೊಳ್ಳೋ ರೀತಿ, ಆ ರೀತಿ ಎಲ್ಲ ಡೈಲಾಗ್ಗಳಿದೆ. ಮೋಸ್ಟ್ ಪ್ರಾಬ್ಲಿ ಇದು ಆ್ಯಕ್ಷನ್ ವೈಸು ಎಲ್ಲ ಚೆನ್ನಾಗಿದೆ. ಎಲ್ಲೂ ಯಾವುದೋ ಸಾಂಗ್ ಏನೂ ತೋರಿಸಿಲ್ಲ. ಬಿ ಜಿ ಎಮ್ಮು ಕೂಡ ಚೆನ್ನಾಗಿದೆ. ಪೆಪೆ, ಇದು ಹೆಸರು ಬಂದು ಪೆಪೆ. ಮ್ಯೂಸಿಕ್ ಡೈರೆಕ್ಟ್ರು ನೋಡೋಣ ಇದೆ, ಪೆಪೆ ವಿನಯ್ ರಾಜ್ಕುಮಾರ್ ಇಂಡಾಸ್, ಶ್ರೀಲೇಶ್ ಎಸ್ ನಾಯರ್ ಫಿಲಮ್ ಅಂತ ಉದಯ್ ಶಂಕರ್ ಮತ್ತು ಬಿ ಶಿವರಾಮ್ ಕೋಲಾರ್ ಇವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಸಂಗೀತ ನಿರ್ದೇಶನ. ಓ, ರವಿ ವರ್ಮ ಇದಕ್ಕೆ ಆ್ಯಕ್ಷನ್ ಹೇಳಿರೋದು, ಮತ್ತು ಡಿಫ್ರೆಂಟ್ ಡ್ಯಾನಿ ಮತ್ತು ಚೇತನ್ ಡಿಸೋಜ. ಪ್ರೋಮೋ ಬಂದು ಪಿ ಆರ್ ಕೆ ಆಡಿಯೋದಲ್ಲಿದೆ. ನನಗಿಷ್ಟ ಆಯಿತು. ಮೋಸ್ಟ್ ಪ್ರಾಬ್ಲಿ ಫಿಲಮ್ನ ಹೋಗಿ ನೋಡ್ತೀನಿ, ಹೇಗಿದೆ ಏನು ಅಂತ ರಿವ್ಯೂ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಓವರಾಲ್ ಪ್ರೋಮೋ ಓವರಾಲ್ ನೋಡಿದ್ರೆ ಇದೊಂದು ಏಯ್ಟೀನ್ ಪ್ಲಸ್ ಮೂವಿ. ರಕ್ತ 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 ಅಂತ ಇದೆ. ಯಾಕೆಂದರೆ ನೀವು ಲೋಗೋದಲ್ಲೂ ನೋಡ್ಬೋದು, ಇಲ್ಲೆಲ್ಲ ರಕ್ತ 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 ಇದೆ. ಎಲ್ಲ ಮೋಸ್ಟ್ಲಿ ಬ್ಲಡ್ ಕಂಟೆಂಟ್ ಫಿಲಮ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.
ಕನ್ನಡ ಚಿತ್ರಗಳನ್ನ ಥಿಯೇಟ್ರಿಗೆ ಹೋಗಿ ನೋಡಿ. ಪೆಪೆ ಇದೇ ಆಗಸ್ಟ್ ಮೂವತ್ತನೇ ತಾರೀಕು ರಿಲೀಸ್ ಆಗ್ತಿದೆ ನಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ. Let's watch.